ನಿಖಿಲ್ ಕುಮಾರಸ್ವಾಮಿನ ಸೋಲಿಸಿದ್ದೆ ಮುಸ್ಲಿಮ್ಸ್ ಅವರು ಅಂತ. ಏನು 30,000 ಜನ ಇಟ್ಕೊಂಡು ನಿಖಿಲ್ ಕುಮಾರಸ್ವಾಮಿನ ಸೋಲ್ಸೋಷ್ಟು ಶಕ್ತಿ ಇದೆಯಾ? ಅಲ್ಲ, 2 ಲಕ್ಷ ಜನ ಹಿಂದೂಗಳಿಗೆ ಯಾಕೆ ಮಾತು ಬರ್ತಿಲ್ಲ ಅಂತ?
ಈಗ ಏನದೆ, ಈಗ ಇದರ ಮುಂಚೆ ದೇವೇಗೌಡರು ರಾಮನಗರದಲ್ಲಿ ನಿಂತಿದ್ರು 94ರಲ್ಲಿ, ಮುಸ್ಲಿಮ್ಸ್ ಮತ ಒಟ್ಟಿಗೆ ಗೆದ್ದರು. ಆ ನಂತರ ನಿರಂತರವಾಗಿ ಒಂದು 25-30 ವರ್ಷ ರಾಮನಗರದಲ್ಲಿ ಕುಮಾರಸ್ವಾಮಿ, ಅನಿತಾ ಕುಮಾರಸ್ವಾಮಿ ಅವರ ಶಾಸಕರಾಗಿದ್ದರು. ಅವಾಗ ಯಾರು ಮತ ಕೊಟ್ಟರು? ಯಾರ ಮತದಿಂದ ಗೆಲ್ತಾಯಿದ್ರು? ಮುಸ್ಲಿಂ ಮತದಿಂದನೇ ಗೆಲ್ತಾಯಿದ್ರು. ಈಗ ಒಂದೇ ಸರಿಗೆ ಮೊನ್ನೆ ನಮಗೆ ಭಾಳ ನೋವಾಯಿತು. ಈಗ ಲಾಸ್ಟ್ ಟರ್ಮ್ ಒಂದು ಸೈಡೇ ಕುಮಾರಸ್ವಾಮಿ ಮತ ಕೊಟ್ಟಿದ್ದರು, ಅದರಲ್ಲಿ 16,000ದಿಂದ ಗೆದ್ದದ್ದು.
ಹ್ಮ್
ಆ ಇದರಲ್ಲಿ ಏನಾರು ಒಟ್ಟು ನಮ್ಮ ಭಾಗ ಆಗಿದ್ದರೆ ಯಾವಾಗಲೂ CP Yogeshwar ಗೆದ್ದಿರೋರು.
ಹ್ಮ್ ಹ್ಮ್ ಹಾಂ, ಅವಾಗ ಭಾಗ ಆಗಿತ್ತು,
ಭಾಗ ಆಗಲಿಲ್ಲ. ಆವಾಗ ಇದೇ ಥರ ನಾವು ಒಂದು ಸೈಡಾಗಿ ಭಾಗ ಆಗಿ ಬಿಡಲಿಲ್ಲ.
ಈಗ ಭಾಗ ಆಗಕ್ಕೆ ಬಿಡಲಿಲ್ಲ.
ಯಾಕಂದರೆ ಅವರು ಹೇಳಿದ್ರಲ್ಲ, ನನಗೆ ಮುಸ್ಲಿಂ ಜನಾಂಗ ಮತ ಕೊಡೋದು ಅನಿವಾರ್ಯ, ಮತ ಬೇಕಾಗಿಲ್ಲ.
ಹ್ಮ್ ಹ್ಮ್
ಹಾಂ, ಒಂದೊಂದು ಪದ ಅದಲ್ಲ ಅವ್ರದ್ದು, ಒಂದೊಂದು ಪದ ಎಲ್ಲ ಅಬ್ಸರ್ವ್ ಮಾಡ್ತಾರೆ ಜನ. ಇವತ್ತು ದಡ್ರಲ್ಲ ಈಗ, ಯಾಕಂದರೆ ಎಲ್ಲ ಪವರ್ಫುಲ್ಲು, ಎಲ್ಲ ಅಬ್ಸರ್ವ್ ಮಾಡ್ತಾರೆ.
ಖಂಡಿತ. ಅದು ಡಿಜಿಟಲ್ ಮೀಡಿಯಾ ಬಂದ್ಮೇಲೆ ಪವರ್ಫುಲ್ ಅದು.
ಯಾರು ಒಂದು ಒಳ್ಳೆ ವ್ಯಕ್ತಿ, ಜಾತ್ಯತೀತ ವ್ಯಕ್ತಿ ನೋಡ್ಬಿಟ್ಟು ಜನ ಮತ ಕೊಡ್ತಾರೆ.
ಹ್ಮ್
ಆ ನಿಟ್ಟಿನಲ್ಲಿ ನಮಗೆ ನಿಖಿಲ್ ಕುಮಾರಸ್ವಾಮಿ ಬಗ್ಗೆ ನಾವು ಇರಲ್ಲ.
ಏನಿದೆ?
ನಾನು 20 ವರ್ಷ JDS ಅಲ್ಲಿದ್ದೆ, ನಾನು 3 ಟರ್ಮ್ ಸದಸ್ಯರಾಗಿದ್ದೆ. ಕರ್ಕೊಬಂದದ್ದು ನಾವು ಕುಮಾರಸ್ವಾಮಿಗೆ 96ರಲ್ಲಿ MPಗೆ ಕರ್ಕೊಬಂದು ನಿಲ್ಲಿಸಿದ್ದೆ ನಾವು.
ಹಾಂ
ಈಗ ನಮ್ಮಂಥವ್ರನ್ನ ಮಡಿಕೊಳ್ಳ ಅವರು ಪಾರ್ಟಿಲಿ.
ಹ್ಮ್ ಹ್ಮ್
ನಮ್ಮ ಜೊತೆ ಯಾವಾಗಲೂ ಬಾಲಣ್ಣ, ಪುಟ್ಟಣ್ಣ, ಚಲುವರಾಯಸ್ವಾಮಿ, ಜಮೀರು ಎಲ್ಲ ಜೊತೆಲಿದ್ದದ್ದು ನಾವು.
ಓ ಓಕೆ, ಹಾಂ,
ಅಂಥವ್ರನ್ನ ಈಗ ಎಷ್ಟು ನಿಷ್ಠಾವಂತರಿದ್ದವ್ರನ್ನ ಅವ್ರು ಆಚೆ ತಳೆದ್ರು. ಎಲ್ಲಿ ಉಳಿದದ ಪಕ್ಷ?
ಕರೆಕ್ಟ್.
ದೇವೇಗೌಡರ ಕತೆ, ಅವ್ರ ಪಾಪ ಒಬ್ಬ ಜಾತ್ಯತೀತ ಸಿದ್ಧಾಂತ, ಅವರು ಪಕ್ಷ ಕಟ್ಟಿ ಬೆಳೆಸಿದ್ರು ಪಕ್ಷನ. ಇವ್ರು ಬಂದು ಎಲ್ಲ ಪಕ್ಷ ಮುಗೀತದ. ಈಗ ನೆಕ್ಸ್ಟ್ ಎಲೆಕ್ಷನ್ಗೆ ಏನೂ ಇರೋದಿಲ್ಲ ಬಿಡಿ, ಝೀರೋ.
ಇದು wrightnews.